ಬ್ರಹ್ಮಹೃದಾಯ ಆದಿಕವಯೇ ಮುಷ್ಯಂತಿ ಯಂ ಸೂರಯಃ ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಸೃಷ್ಟಿಸ್ಥಿತ್ಯಪ್ಯಯೇಹ ನೇತಿ ದೃಶಿತಮೋ ಬಂಧಮೋಕ್ಷಾಶ್ಚ ಯಸ್ಮಾತ್ ಅಸ್ಯ ಶ್ರೀ ಬ್ರಹ್ಮರುದ್ರಪ್ರಭೃತಿಸುರನರ ದ್ವಿಷಶತ್ರುತ್ಮಕಸ್ಯ ವಿಷ್ಣೋರ್ವ್ಯಸ್ತಾ ಸಮಸ್ತಾಃ ಸಕಲಗುಣನಿಧಿಃ ಸರ್ವದೋಷವ್ಯಪೇತಾಃ ಪೂರ್ಣಾನಂದೋ ವ್ಯಯೋ ಯೋ ಗುರುರಪಿ ಪರಮಃ ಚಿಂತೆಯೇ ತಂ ಮಹಂತಂ. ಪ್ರಥಮೋ ಹನುಮಾನ್ ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ಕಾರ್ಯಸಾಧಕಾಃ. ಶ್ರೀಮಧ್ವಃ ಕಲ್ಪವೃಕ್ಷಸ್ತು ಜಯಾರ್ಯ ಕಾಮಧುಕ್ಸ್ಮೃತಃ ಚಿಂತಾಮಣಿಸ್ತು ವ್ಯಾಸಾರ್ಯಾಃ ಮುನಿತ್ರಯಂ ನತೋಸ್ಮ್ಯಹಂ. ಮುಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತಾಃ ರಾಘವೇಂದ್ರಂ ತಮಾಶ್ರಯೇ. ಬ್ರಹ್ಮಚರ್ಯ ಹರಿಪ್ರೀತಿ ಸುವಿದ್ಯಾವಾದಶಾಲಿನಃ ಇಷ್ಟದಾನ್ ಕಷ್ಟಹರ್ತೃನ್ನಃ ವಿದ್ಯಾಮಾನ್ಯಾನ್ ಮುನೀನ್ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀಮದ್ಭಾಗವತದಲ್ಲಿ ಸಪ್ತಮ ಸ್ಕಂದದಲ್ಲಿ ಪ್ರಹ್ಲಾದರು ಮಾಡಿದ ಸ್ತೋತ್ರ ತುಂಬ ಅದ್ಭುತವಾದ್ದು. ದಿನನಿತ್ಯ ನಾವು ಮಾಡಬೇಕಾದ ಪಾರಾಯಣಗಳಲ್ಲಿ ಒಂದು. ಯಾಕೆ ಅಂತಂದರೆ ಪ್ರಹ್ಲಾದ ಉವಾಚ ಅಂತ ಹೀಗೆ ಪ್ರಾರಂಭ ಆಗುತ್ತೆ. ದೇವತೆಗಳೆಲ್ಲ ಸ್ತೋತ್ರ ಮಾಡ್ತಾರೆ. ದೇವತೆಗಳೆಲ್ಲ ಸ್ತೋತ್ರ ಮಾಡಿದರೂ ನೃಸಿಂಹದೇವರ ಕೋಪ ತಣಿಯದೇ ಇದ್ದಾಗ ಪ್ರಹ್ಲಾದರಾಜರನ್ನು ಮುಂದಿಡ್ತಾರೆ. ಆಗ ಪ್ರಹ್ಲಾದರಾಜರು ಖುಷಿಯಲ್ಲಿ ಬರ್ತಾರೆ. ಪ್ರಹ್ಲಾದ ಉವಾಚ ಅಂತ ಹೇಳ್ತಾರೆ. ನಾವಿಲ್ಲಿ ಸ್ವಲ್ಪ ಗಮನಿಸಬೇಕಾದ ಒಂದು ಅಂಶ ಇದೆ ಇಲ್ಲಿ. ಹರಿ ಹರಿಕಥಾಮೃತ ಸಾರದಲ್ಲಿ ಜಗನ್ನಾಥದಾಸರು ಇದನ್ನು ಸಂಗ್ರಹಿಸಿದ್ದಾರೆ. ಎಲ್ಲ ದೇವತೆಗಳೂ ಸ್ತೋತ್ರ ಮಾಡಿದ್ದಾರೆ ಅಂತ ಮಂಗಳ ಪದ್ಯದಲ್ಲಿ ಹೇಳುವಾಗ ಸಮೀರ ವಾಣಿ ಫಣೀಂದ್ರ ವೀಂದ್ರ ಭವೇಂದ್ರ ಮುಖ ವಿನುತ ಅಂತ ಸಕಲಾದರಾಜರು ಇದನ್ನು ಸಂಗ್ರಹ ಮಾಡಿದ್ದಾರೆ. ಎಲ್ಲ ದೇವತೆಗಳೂ ಸ್ತೋತ್ರ ಮಾಡಿದ್ದಾರೆ ಅಂತ ಹೇಳ್ತಾರೆ. ಯಾರೆಲ್ಲ ಮಾಡಿದ್ದಾರೆ ಅಂತ ಹೇಳುವಾಗ ಅವರು ಹೇಳುವಾಗ ಬ್ರಹ್ಮ, ಸಮೀರ, ಫಣೀಂದ್ರ, ವೀಂದ್ರ, ಭವೇಂದ್ರ, ಬೇಕಾದರೆ ಇಂದ್ರ ಅಂತ ಇಟ್ಟುಕೊಳ್ಳಿ, ಭವ ಇಂದ್ರ, ಇಂದ್ರ, ಮುಖ ವಿನುತ ಅಂತ ಸ್ತೋತ್ರ ಮಾಡ್ತಾರೆ.
ನನಗೆ ಅನಿಸ್ತದೆ ಜಗನ್ನಾಥದಾಸರು ಹೇಳಬೇಕಾದ ಒಂದು ಅಂಶವನ್ನು ಬಿಟ್ಟೇ ಬಿಟ್ಟರು ಅಂತ ಅನಿಸ್ತದೆ. ಎಲ್ಲರ ಹೆಸರು ಹೇಳಿದ್ದಾರೆ, ಬ್ರಹ್ಮದೇವರ ಹೆಸರು ಹೇಳಿದ್ದಾರೆ, ವಾಯುದೇವರ ಹೆಸರು ಹೇಳಿದ್ದಾರೆ, ಅಲ್ಲಿ ಇಲ್ಲಲ್ಲಿ ಆದರೂ ಒಂದು ಹೇಳಿದ್ದಾರೆ. ಸಮೀರ, ಪಣೀಂದ್ರ, ವೀಂದ್ರ, ಭವೇಂದ್ರ, ಇಂದ್ರ. ಭವೇಂದ್ರ ಅಂದರೆ ರುದ್ರದೇವರು, ಅಥವಾ ಭವ ರುದ್ರದೇವರು, ಇಂದ್ರ ಅಂದರೆ ಇಂದ್ರದೇವರು, ಮುಖವಿನುತ ಇಷ್ಟೇ ಹೇಳಿದರು. ಆದರೆ ಪ್ರಹ್ಲಾದರಾಜರ ಸ್ತೋತ್ರ ಪ್ರಧಾನವಾದ ಸ್ತೋತ್ರ, ಉಳಿದವರದ್ದೆಲ್ಲ ಕೆಲವೇ ಬೆರಳೆಣಿಕೆಯ ಸ್ತೋತ್ರಗಳಾಗಿದ್ದರೆ ಪ್ರಹ್ಲಾದರಾಜರ ಸ್ತೋತ್ರ ಸುಮಾರು ಇಪ್ಪತ್ತೈದು ಮೂವತ್ತು ನುಡಿಗಳಷ್ಟು ಸ್ತೋತ್ರಗಳಿವೆ. ಅದನ್ನು ಯಾಕೆ ಕೈ ಬಿಟ್ಟರು? ಅವರ ಅಣ್ಣ ದಾಕ್ಷಿಣ್ಯ ಆಯಿತಾ ಅವರಿಗೆ? ಯಾಕೆ ಬಿಟ್ಟರು? ಅಥವಾ ಏನಾದರೂ ನ್ಯೂನತೆ ಕಾಣಿಸ್ತಾ ಯಾಕೆ ಕೈ ಬಿಟ್ಟರು? ನಮಗೆ ಅನಿಸ್ತದೆ ಇದರಲ್ಲಿ. ಅದಕ್ಕೆ ಎರಡು ಮುಖದ ಚಿಂತನೆ ನಾವು ಮಾಡಬಹುದಿಲ್ಲಿ. ಒಂದು ಅಲ್ಲಿ ಮುಖ ಅಂತಿದೆ. ಮುಖ ಅನ್ನೋದಕ್ಕೆ ನಾವು ಸಾಮಾನ್ಯವಾಗಿ ನಾವು ಏನು ವ್ಯಾಖ್ಯಾನ ಮಾಡ್ತೇವೆ ಅಂತಂದರೆ ಎಟ್ಸೆಟ್ರಾ, ಪ್ರವೃತ್ತಿ, ಭವೇಂದ್ರ ಮುಖ, ಇಂದ್ರಾದಿಗಳಿಂದ ವಿನುತ ಅಂತ. ಈ ಆದಿಪದದಿಂದ ಪ್ರಹ್ಲಾದರಾಜರನ್ನು ಸ್ವೀಕಾರ ಮಾಡಬೇಕು ಅಂತ ಇರಬಹುದು ಅದರ ಅಭಿಪ್ರಾಯ. ಆದರೆ ಪ್ರಹ್ಲಾದರಾಜರ ಸ್ತೋತ್ರ ಇಷ್ಟು ಪ್ರಧಾನವಾಗಿರುವಾಗ ಅದನ್ನೊಂದು ಎಟ್ಸೆಟ್ರಾ ಅಂತ ಅದನ್ನು ಅತದ್ಗುಣ ಸಂವಿಜ್ಞಾನ ಬೌರಿ ಮಾಡಿ ಅದರಲ್ಲಿ ನೀವು ಸೇರಿಸುವಂತಹದ್ದು ಎಷ್ಟು ನ್ಯಾಯ ಅಂತ ನನಗನ್ನಿಸ್ತದೆ. ಅದನ್ನು ಹೀಗೆ ಮಾಡಬಹುದು ಅಂತ. ಮುಖ ಅಂತಂದರೆ ಈ ಬ್ರಹ್ಮಾದಿಗಳು ಸ್ತೋತ್ರ ಮಾಡಿದ್ರಲ್ಲ, ಆ ಸ್ತೋತ್ರಕ್ಕೆ ದೇವರು ಮೆಚ್ಚಲೇ ಇಲ್ಲ ಅಂತ ಅಲ್ಲಿ ತೋರಿಸ್ತಾರೆ ನರಸಿಂಹದೇವರು ಕೂಡ. ಮತ್ತು ಯಾವಾಗ ಖುಷಿ ಆಯ್ತು ಅವರಿಗೆ? ಈ ಬ್ರಹ್ಮದೇವರು ವಾಣಿ, ಸಮೀರ, ವೀಂದ್ರ ಇವರ ಸ್ತೋತ್ರ ಖುಷಿಯಾಗಲಿಲ್ಲ ಅವರು ಸ್ತೋತ್ರ ಮಾಡಿದರೆ. ಅವರೆಲ್ಲರ ಮುಖವಾಣಿಯಾಗಿ ಪ್ರಹ್ಲಾದರಾಜರು ಯಾವಾಗ ಸ್ತೋತ್ರ ಮಾಡಿದರು ಆವಾಗ ನರಸಿಂಹದೇವರಿಗೆ ಖುಷಿಯಾಯಿತು ಅಂತ. ಮುಖ ಅಂತಂದರೆ ಇವರ ಮುಖವಾಣಿಯಾಗಿ ಪ್ರಹ್ಲಾದರಾಜರ ಮೂಲಕ ಸ್ತೋತ್ರ ಸಾಗಿತು. ಅಂದರೆ ಮುಖ ಅನ್ನೋದಕ್ಕೆ ಪ್ರವೃತ್ತಿ ಅನ್ನೋದಕ್ಕಿಂತಲೂ ಕೂಡ ಮುಖ ಅಂತಂದರೆ ಬ್ರಹ್ಮಾದಿ ದೇವತೆಗಳ ಮುಖವಾಣಿಯಾಗಿ ಆ ನರಸಿಂಹದೇವರ ಸ್ತೋತ್ರ ಪ್ರಹ್ಲಾದರಾಜರು ಮಾಡಿದರು ಅಂತ. ಅದು ಸ್ವಲ್ಪ ಹೌದು ನೋಡಿ. ಯಾಕೆಂತಂದರೆ ಪ್ರಹ್ಲಾದರಾಜರು ಎಲ್ಲೆಲ್ಲಿಯೂ ಜಾರುವುದಿಲ್ಲ, ಕಲಿಪ್ರವೇಶ ಅನ್ನೋದು ಇಲ್ಲವೇ ಇಲ್ಲ. ತಂದೆಯ ತನ್ನ ಮೊಮ್ಮಗನ ತಲೆ ತುಳಿದಾಗಲೂ ಕೂಡ, ಬಲಿಯ ತಲೆ ತುಳಿದಾಗಲೂ ಕೂಡ, ನಮ್ಮಂಥವರಾದರೂ ಸ್ವಲ್ಪ ಆದರೂ ಹೇಳ್ತಿದ್ದೆವು, ಏನು ವಾಮನ ನಿನ್ನ ಸೇವೆ ಅಷ್ಟು ಮಾಡಿದ್ದೇಗೆ, ನಂದು ಒಂದು ಮುಖ ನೋಡಲಿಲ್ವ ನೀನು, ನೋಡದೆ ನನ್ನ ಮೊಮ್ಮಗನ ತಲೆ ತುಳಿದೀಯಾ ಅಂತ ಕೇಳ ಕೇಳುತ್ತಿದ್ದೆವು ಖಂಡಿತ. ಪ್ರಹ್ಲಾದರಾಜರಿಗೆ ಹೇಳುವುದಿಲ್ಲ. ತದೇವ ಶೋಭನಂ ಅಂತ ಹೇಳ್ತಾರೆ ಅವರು. ತಯೇವ ದತ್ತಂ ಪದಮೈಂದ್ರಂ ಊರ್ಜಿತಂ, ನೀನೇ ಕೊಟ್ಟದ್ದು ಆ ಶ್ರೇಷ್ಠವಾದ ದ ಪದವಿ, ತ್ವಯೈವ ಹೃತಂ, ನೀನೇ ಅಪಹಾರ ಮಾಡಿದ್ದಿ, ತದೇವ ಶೋಭನಂ. ಎಂತಹ ಭಕ್ತಿ ನೋಡಿ. ದೇವರಲ್ಲಿ ತಪ್ಪು ಹುಡುಕಬಾರದು, ದೇವರು ನಿರ್ದೋಷ ನಾವು ಜಾರ್ತೇವೆ, ನಮ್ಮ ನಮ್ಮ ಮೊಮ್ಮಗನೂ ಜಾರಬಹುದು, ಜಾರಬಾರ್ದು ಅಂತೇನಿಲ್ಲ. ಆದರೆ ದೇವರು ದೋಷವಂತ ಅಲ್ಲ. ಇದು ಪ್ರಹ್ಲಾದರ ಚಿಂತನೆ. ಎಲ್ಲಿಯೂ ನೀವು ಪ್ರಹ್ಲಾದರಾಜರ ಸ್ತೋತ್ರ, ಪ್ರಹ್ಲಾದರಾಜರ ಜೀವನ ನಾವು ನೋಡಿದರೆ ಭಗವಂತನ ಬಗ್ಗೆ ಎಷ್ಟು ಎಚ್ಚರ. ಇದಕ್ಕೇನು ಕಾರಣ? ಎಂತೆಂಥವರು ಜಾರಿದ್ದಾರೆ, ಆದರೆ ಪ್ರಹ್ಲಾದರಾಜರು ಎಲ್ಲಿಯೂ ಜಾರಲಿಲ್ಲ. ಯಾಕೆ? ಅದಕ್ಕೆ ಆಚಾರ್ಯರು ಒಂದು ಕಾರಣ ಹೇಳಿದ್ದಾರೆ, ಒಳ್ಳೆಯ ಕಾರಣ, ನಾವು ಅನುಸಂಧಾನ ಮಾಡಬೇಕಾದ ಕಾರಣ. ಅದೇನು ಅಂತಂದರೆ, ವಾಯುದೇವರ ಸನ್ನಿಧಾನ ಪ್ರಹ್ಲಾದರಾಜರಲ್ಲಿ ಇದೆ ಅಂತ. ಪ್ರಹ್ಲಾದ ನಿತ್ಯ ಭಕ್ತಿಮಾನ್, ಇಂತಹ ಶಬ್ದ ಆಚಾರ್ಯರೆಲ್ಲ ಹೇಳುವುದಿಲ್ಲ ಎಲ್ಲಿಯೂ. ಅವರು ಉತ್ಪ್ರೇಕ್ಷೆಯೇ ಮಾಡಿ ಹೇಳುವ ಆಚಾರ್ಯರಲ್ಲ, ಏನು ಹೇಳಬೇಕು ಅದನ್ನು ನೇ ನೇರ ಹೇಳ್ತಾರೆ. ನಿತ್ಯ ಭಕ್ತಿಮಾನ್, ನಿತ್ಯ ಭಕ್ತಿ ಯಾರಲ್ಲಿಯೂ ಇಲ್ಲ, ಅದು ಏಕಾಂತ ಭಕ್ತರಲ್ಲಿ ಮಾತ್ರ. ವಾಯುದೇವರು, ಬ್ರಹ್ಮದೇವರು, ಭಾರತಿ, ಸರಸ್ವತಿ, ಲಕ್ಷ್ಮೀ ದೇವಿಯರನ್ನು ಬಿಟ್ಟರೆ ಆ ನಿತ್ಯ ಭಕ್ತಿ ಅಂತಿಲ್ಲ. ಒಮ್ಮ ಈ ಮಳೆಗಾಲದ ನದಿಯ ನೀರಿನ ಹಾಗೆ ಒಮ್ಮೊಮ್ಮೆ ಭಾರೀ ಪ್ರವಾಹ, ಒಮ್ಮೊಮ್ಮೆ ನೀರೇ ಇಲ್ಲ, ಮರಳು ಮಾತ್ರ. ಉಳಿದವ್ರದೆಲ್ಲ ಹಾಗೆ. ಒಮ್ಮೊಮ್ಮೆ ಭಾರೀ ವೈಭವೀಕರಣ ಮಾಡ್ತಾರೆ, ಒಮ್ಮೊಮ್ಮೆ ಖಾಲಿ ಭಕ್ತಿ ದೇವರ ಬಗ್ಗೆ ಶೂನ್ಯ ಆಗಿ ಬಿಡ್ತಾರೆ. ಆದರೆ ಆ ಏಕಾಂತ ಭಕ್ತರ ಭಕ್ತಿ ಮಾತ್ರ ಅತ್ಯಂತ ಅಸಾಧಾರಣವಾದ್ದು. ಹಾಗಾಗಿ ಪ್ರಹ್ಲಾದರಾಜರಲ್ಲಿ ನಿತ್ಯ ಭಕ್ತಿ ಇದೆ ಅಂತಂದರೆ ಅದರಲ್ಲಿ ವಾಯುದೇವರ ವಿಶೇಷವಾದ ಸನ್ನಿಧಾನ. ಹಾಗಾಗಿ ಆ ಪ್ರಹ್ಲಾದರಾಜರು ಅವರು ಮುಖವಾಣಿಯಾಗಿ, ಎಲ್ಲ ದೇವತೆಗಳ ಮುಖವಾಣಿಯಾಗಿ ಅವರು ಆಡಿದರು. ಆವಾಗ ನರಸಿಂಹದೇವರ ಕೋಪ ಶಾಂತಿ ಆಯಿತು. ಇಲ್ಲದಿದ್ದರೆ ಬ್ರಹ್ಮದೇವರ ಮಾತಿಗೂ ಶಾಂತಿ ಆಗಲಿಲ್ಲ, ಪ್ರಹ್ಲಾದರಾಜರ ಮಾತಿಗೆ ಶಾಂತಿ ಆಯಿತು ಅಂತ ಹೇಳಿದರೆ ಸ್ವಲ್ಪ ತಲೆ ಕೆಟ್ಟು ಹೋಗ್ತದೆ ನಮಗೆ. ಹಾಗಾಗಿ ಇದು ಅವರ ಮುಖವಾಣಿಯಾಗಿ ಇವರು ಹೇಳಿದ್ರಿಂದ ಅದು ಪ್ರಹ್ಲಾದರಾಜರು ಹೇಳಿದ್ದಲ್ಲ, ಅವರ ಒಳಗೆ ನಿಂತು ಬ್ರಹ್ಮಾದಿ ದೇವತೆಗಳೇ ಆಡಿರ್ತಕ್ಕಂತಹ ಮಾತು. ಅಷ್ಟು ಜನ ಆ ಪ್ರಹ್ಲಾದರಾಜರಲ್ಲಿ ಪ್ರವೇಶ ಮಾಡಿದ್ದರಿಂದ ಆ ನಿತ್ಯ ಭಕ್ತಿಯನ್ನು ನೋಡಿ ಮೆಚ್ಚಿ ನರಸಿಂಹದೇವರು ತಣ್ಣಗಾದ ಕೋಪದ ಹಾಗೆ ಅಭಿನಯ ಮಾಡಿದರು. ಇದು ಒಂದು ಮುಖ. ಇನ್ನೊಂದು ಏನು ಅಂತಂದರೆ, ಪ್ರಹ್ಲಾದ ಉವಾಚ, ಇಲ್ಲಿ ಸ್ವಲ್ಪ ತಾವು ಸರಿ ಮಾಡಿದರೂ ಆಗ್ಬೋದು. ಪ್ರಹ್ಲಾದ ಉವಾಚ ಇಲ್ಲಿ ಪ್ರಹ್ಲಾದರಾಜರು ಹೇಳಿದ್ದಲ್ಲ, ಯಾರು ಹೇಳಿದ್ದು? ಬ್ರಹ್ಮಾದಿ ದೇವತೆಗಳೇ ಅಲ್ಲಿ ಹೇಳಿದ್ದು ಅವರ ಮೂಲಕ. ಅದು ಅವರ ಸ್ತೋತ್ರ ಅಲ್ಲ, ಅದು ಬ್ರಹ್ಮಾದಿ ದೇವತೆಗಳದ್ದೇ ಸ್ತೋತ್ರ. ಪುಟಾಣಿಯ ಬಾಯಲ್ಲಿ ಬ್ರಹ್ಮಾದಿ ದೇವತೆಗಳು ಹೇಳಿದರು ಅಂತ. ಯಾಕೆ ಅಂತಂದರೆ ಪ್ರಹ್ಲಾದ ಉವಾಚ, ಇದೊಂದು ಶಬ್ದ ಹೊಸ ನಮ್ಮ ಸಂಸ್ಕೃತ ಸಾಹಿತ್ಯದಲ್ಲಿರುವ ಒಂದು ಅಪೂರ್ವವಾದ ಶಬ್ದ. ಬೇರೆ ಭಾಷೆಗಳಲ್ಲಿ ಪಾಸ್ಟ್ ಟೆನ್ಸ್ ಅಂತ ಇರ್ತದೆ.
ಸಂಸ್ಕೃತದಲ್ಲಿ ಮೂರು ಪಾಸ್ಟ್ ಟೆನ್ಸ್ಗಳಿವೆ. ಒಂದು ಲುಂಗು, ಒಂದು ಲಂಗ್, ಒಂದು ಲಿಟ್. ನಿಮಗೆ ಎಷ್ಟು ಗೊತ್ತಾಗುತ್ತೆ ನನಗೆ ಗೊತ್ತಿಲ್ಲ, ಆದರೂ ನನಗೆ ನನಗೆ ಖುಷಿಯಾಗಿ ನಾನು ಹೇಳ್ತಿದ್ದೇನೆ. ಈ ಲಿಟ್ ಹೇಳ್ತೇವೆ, ಎಲ್ಲಿ ಎಲ್ಲೆಲ್ಲಿ ಏನೇನು ಹೇಳಬೇಕು ವ್ಯವಸ್ಥೆ ಇದೆ ಅದಕ್ಕೆ. ಭೂತೇ ಲುಂಗು, ಯಾವಾಗಾದರೂ ಪಾಸ್ಟ್ ಟೆನ್ಸ್ ಏನು ಪಾಸ್ಟ್ ಟೆನ್ಸ್ ಆದರೂ ಅದನ್ನು ಲುಂಗು ಹೇಳಬಹುದು. ಅನದ್ಯತನ ಭೂತೇ ಲಂಗ್, ಇವತ್ತಲ್ಲದಿದ್ದರೆ ಅಂದರೆ ಇವತ್ತು ಬೆಳಿಗ್ಗೆ ಅಲ್ಲಿ ಅಲ್ಲಿ ಹೇಳಲಿಕ್ಕಿಲ್ಲ ಲಂಗನ್ನು, ನಿನ್ನೆಗೆ ನಿನ್ನೆಯಿಂದ ಹಿಂದೆ ಯಾವಾಗ ಇದ್ದರೂ ಕೂಡ ಅದು ಲಂಗ್ ಹೇಳಬೇಕು. ಈ ಲಿಟ್ ಯಾವಾಗ ಹೇಳಬೇಕು? ಪರೋಕ್ಷೇ ಭೂತೇ ಲಿಟ್ ಒಂದು ಸ್ವಲ್ಪ ಸೇರಿಸಿದ್ದಾರೆ. ಪರೋಕ್ಷೇ, ಪರೋಕ್ಷೆ ಅಂತಂದರೆ ನಮಗೆ ಗೊತ್ತಿಲ್ಲದಿದ್ದಾಗೆ ಎಲ್ಲಿ ಆ್ಯಕ್ಷನ್ ಕ್ರಿಯೆ ನಡೆಯುತ್ತದೆ ಅಲ್ಲಿ ಲಿಟ್ ಪ್ರಯೋಗ ಮಾಡೋದು. ನೀವು ಬೈತೀರೇನೋ ಗೊತ್ತಿಲ್ಲ ನನಗೆ. ನಾವೆಲ್ಲ ಜಪ ಮಾಡ್ತೇವಲ್ವ, ನಾನು ನೂರು ಗಾಯತ್ರಿ ಜಪ, ಅಹಂ ಗಾಯತ್ರೀಂ ಜಜಪ ಹೇಳ್ಬೋದು ನಾವು. ಯಾಕೆಂದರೆ ಗೊತ್ತಾದ್ದೇ ಇಲ್ಲ ನಮಗೆ ಜಪ ಆಗೋದು. ಅದು ನೂರಾದ ಮೇಲೆ ಅಯ್ಯೋ ನೂರಾಗಿ ಹೋಯ್ತಾ ಅಂತ ನಮ್ಗೆ ಗೊತ್ತಿಲ್ಲದಾಗೆ ಆಗ್ತದೆ ನೋಡಿ. ನೀವು ನೋಡಿ ಬೇಕಿದ್ರೆ ಹೌದಾ ನಾಳೆ ನೋಡಿ, ನಾವು ಸ್ವಾಮಿಗಳು ಸುಳ್ಳು ಹೇಳಿದ್ರ ಸತ್ಯ ಹೇಳಿದ್ರ ಅಂತ. ಯಾರೋ ಒಬ್ಬರು ಹೇಳಿದರು ಅದು ಹೌದ್ರಿ, ಜಪ ಮಾಡುವಾಗ ನನಗೆ ಗೊತ್ತೇ ಆಗುವುದಿಲ್ಲ. ಗೊತ್ತೇ ಆಗುವುದಿಲ್ಲ ಅಂತಂದರೆ ಜಪ ಮಾಡಿದ್ದು ಗೊತ್ತಾಗೋದಿಲ್ಲವೋ, ಟೈಮ್ ಅದು ಗೊತ್ತಾಗಿಲ್ವೋ ಅಂತ. ಅದು ಕೆಲವು ಸಲ ಹಾಗಾಗುತ್ತೆ. ಕೆಲವು ಕ್ರಿಯೆಗಳು ನಮಗೆ ಗೊತ್ತಿಲ್ಲದಿದ್ದಾಗೆ ಆಗಿಬಿಡ್ತದೆ. ಅಲ್ಲಿ ಲಿಟ್ಟು ಪ್ರಯೋಗ ಮಾಡಬೇಕು ಅಂತ ಹೇಳ್ತಾರೆ. ಇಲ್ಲಿ ಅದನ್ನು ಪ್ರಯೋಗ ಮಾಡಿದ್ದಾರೆ. ಪ್ರಹ್ಲಾದ ಉವಾಚ, ಲಿಟ್ಟು ಪ್ರಯೋಗ. ಲಿಟ್ಟು ಪ್ರಯೋಗ ಅಂತಂದರೆ ಈ ಸ್ತೋತ್ರ ಮಾಡುವಾಗ ಪ್ರಹ್ಲಾದರಾಜರಲ್ಲಿ ಇರಲಿಲ್ಲ, ಅವರಿಗೆ ಗೊತ್ತಿಲ್ಲದಿದ್ದಾಗೇ ಈ ಕ್ರಿಯೆ ನಡೆದು ಹೋಯಿತು. ಹಾಗಾಗಿ ಇದು ಪ್ರಹ್ಲಾದರ ಸ್ತೋತ್ರ ಅನ್ನೋದಕ್ಕಿಂತಲೂ ಬ್ರಹ್ಮಾದಿಗಳ ಸ್ತೋತ್ರ, ಪ್ರಹ್ಲಾದ ಉವಾಚ ಅಂತ. ಈ ಸ್ತೋತ್ರ ಮಾಡುವಾಗ ನೋಡಿ ಆ ಶಬ್ದ ಎಷ್ಟು ಚೆನ್ನಾಗಿದೆ ಅಂತಂದರೆ ಪ್ರಹ್ಲಾದ ಉವಾಚ ಅಂತ. ಅದನ್ನು ಯಾರು ಹೇಳಿದರು ಅಂತಂದರೆ ಪ್ರಹ್ಲಾದರು ಹೇಳಿದರು ಅಂತ. ಈ ಸ್ತೋತ್ರ ಮಾಡುವಾಗ ಪ್ರಾಯಶಃ ನಮಗೆ ಬೋರ್ ಆಗುವುದೇ ಸ್ತೋತ್ರ ಹೇಳುವಾಗ. ವಿಷ್ಣು ಸಹಸ್ರನಾಮನೋ ವಾಯುಸ್ಥಿತಿಯು ಹೇಳುವಾಗಲೋ ಅಯ್ಯೋ ಯಾವಾಗ ಮುಗೀತದೆ ಈ ಅಷ್ಟೋತ್ತರ ಅಂತ ಒಂದು ಕೆಲವು ಸಲ ಪ್ರಾರಂಭ ಮಾಡಿಬಿಡ್ತೇವೆ ನಾವು. ಮಾಡುವಾಗ ಅದು ಆರಂಭ ಕೊಡುವಾಗ ಒಂದು ಇಪ್ಪತ್ತೈದು ಜನ ಇರ್ತಾರೆ. ಇದು ಅಷ್ಟಾಕ್ಷರ ಮಂತ್ರತಃ ಜಪಿತಾತ್ ಭಾವಿತಾತ್ ನಿತ್ಯಂ ಇಷ್ಟಾರ್ಥಾಸ್ಯು ನ ಸಂಶಯ, ಸ್ವಲ್ಪ ಸಂಶಯ ಶುರುವಾಗುತ್ತೆ. ಎಲ್ಲ ಎದ್ದು ಹೋಗಿರ್ತಾರೆ, ಟೈಮ್ ಆಯ್ತು ಅಂತ ಹೋಗಿರ್ತಾರೆ ಬೋರಾಗಿ. ಮತ್ತು ನೂರೆಂಟು ಎಳೆಯುವುದು ಬಹಳ ಕಷ್ಟ, ಅದು ಇಲಾಸ್ಟಿಕ್ಕಿನ ಹಾಗೆ ಮತ್ತೆ ಎಳೀಬೇಕು ಎಳೀಬೇಕು, ಎಷ್ಟು ಹಂಡ್ರೆಡ್ ಕಿಲೋಮೀಟರ್ ಸ್ಪೀಡ್ ಹೋದರೂ ಆಗುವುದಿಲ್ಲ, ಅದು ಮುಗಿಯುವುದಿಲ್ಲ ಅದು. ಆವಾಗ ನಮಗೆ ಸ್ತೋತ್ರ ಹೇಗಿರುತ್ತೆ ಅಂತ ಮುಖ ನೋಡಬೇಕು, ಆ ಫೋಟೋ ತೆಗೆದರೆ ಗೊತ್ತಾಗ್ತದೆ, ಪಾಪ ಅವ್ರು ಯಾಕೆ ಶುರು ಮಾಡಿದ ಅವನ ಪ್ರಾರಬ್ಧ ಅಂತ ಅನಿಸಿರ್ತದೆ ನಮಗೆಲ್ಲ. ಸ್ತೋತ್ರ ಅದು ಖುಷಿಯಲ್ಲಿ ಮಾಡಬೇಕಾದ್ದು. ಗುಣಿನಿಷ್ಠ ಗುಣಾಭಿಧಾನಂ ಸ್ತುತಿ ಅಂತ. ಸ್ತೋತ್ರ ಅಂತಂದರೆ ಗುಣವಂತನಲ್ಲಿರುವ ಗುಣಗಳನ್ನು ನಾವು ಎಂಜಾಯ್ ಮಾಡಿ ನಾವು ಮಾಡುವಂತಹ ಸ್ತೋತ್ರ.
ಸ್ತುತಿ, ಅವನ ಗುಣಗಳನ್ನು ಗಾನ ಮಾಡುವುದು, ಗುಣಗಾನ ಮಾಡುವುದು ಅಂತಲೇ ಹೇಳೋದು. ಬೇರೆ ಎಲ್ಲಿಯಾದರೂ ಬೋರ್ ಆಗುತ್ತೆ, ಹಾಡು ಹೇಳುವಾಗ ಬೋರ್ ಆಗುವುದಿಲ್ಲ. ನೀವು ಹಾಡು ಹೇಳುವಾಗ ಆದರೂ ರೀ ಬೇಗ ಮುಗಿಬೇಕು ಅಂತ ತಾಳ ಬಿಟ್ಟು ಹಾಡ್ತೀರ ನೀವು. ಅದು ಎಷ್ಟೇ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಮೈಕ ಕೊಡಿ, ಅವರು ಸರಿಗಮ ಏ ಸ್ವರ ಹೇಳಿಯೇ ಆ ಸಂಗೀತ ಮುಗಿಸ್ತಾರೆ. ನಮ್ಮ ಸ್ತೋತ್ರಕ್ಕೂ ದಾಸಾಹಿತ್ಯಕ್ಕೂ ಇಷ್ಟು ವ್ಯತ್ಯಾಸ ಇರ್ತದೆ. ಅವರಿಗೆ ಅದರಲ್ಲಿ ಆಲಸ್ಯ, ಔದಾಸೀನ್ಯ ಆ ಪ್ರಶ್ನೆನೇ ಬರುವುದಿಲ್ಲ. ಯಾಕೆಂತಂದರೆ ಅದು ಖುಷಿಯಲ್ಲಿ ಹೇಳುವಂಥದ್ದು ಗಾನ ಅಂತ. ನಮ್ಮಲ್ಲಿ ಹಾಗೇನೆ ಗುಣಗಾನ ಮಾಡಿದರು, ಅದಕ್ಕೆ ಗಾನ ಅಂತ ಸೇರಿಸ್ತೇವೆ. ಯಾಕೆ ಅಂತಂದರೆ ಆ ಗುಣ ಅದು ಹಾಡುವುದು ಎಷ್ಟು ಖುಷಿಯಲ್ಲಿ ಹಾಡ್ತೇವೆ, ದೇವರ ಸ್ತೋತ್ರವನ್ನು ಅಷ್ಟೇ ಖುಷಿಯಲ್ಲಿ ಹಾಡಬೇಕು ಅಂತ ಈ ಭಾಗವತ ಅದನ್ನು ಹಾಗೆ ಹೇಳಿದೆ. ಪ್ರಹ್ಲಾದ ಉವಾಚ, ಪ್ರಹ್ಲಾದರಾಜರು ಅದನ್ನು ಅಬ್ಬಾ ಹಾಡಬೇಕಲ್ವಾ ಅಂತ ಆಲಸ್ಯದಿಂದಲೂ ಹೇಳಲಿಲ್ಲ, ಅಥವಾ ನರಸಿಂಹದೇವರು ಕೋಪದಲ್ಲಿದ್ದಾರೆ ಬೆವತು ಹೋಗಿ ಭಾಳ ಟೆನ್ಷನಲ್ಲಿ ಹೇಳಲಿಲ್ಲ. ಹೇಗೆ ಹೇಳಿದರು? ನರಸಿಂಹದೇವರ ಕೋಪ, ಒಂದು ಕಡೆಯಲ್ಲಿ ಅಪ್ಪನ ಹೆಣ ಇದೆ, ಅದರಲ್ಲಿ ರಕ್ತದ ಓಕುಳಿ ಇಳೀತಾ ಇದೆ. ನರಸಿಂಹದೇವರ ಕೊರಳಲ್ಲಿ ಆಂತ್ರ ಮಾಲೆ, ಕರುಳಿನ ಮಾಲೆ ನೇತಾಡ್ತಾ ಇದೆ. ಈ ದೃಶ್ಯ ಪ್ರಹ್ಲಾದರಾಜರು ನೋಡ್ತಾನೆ, ಮಗ ನೋಡ್ತಾನೆ. ಮಗ ನೋಡ್ತಾ ಇದ್ರೆ ಅಪ್ಪನ ಬಗ್ಗೆ ಚೂರಾದರೂ ಒಂದು ಕಣ್ಣೀರು ಹಾಕ್ಬೇಕಾ ಬೇಡವಾ? ಲೋಕದಲ್ಲಿ ಕ್ರಮ ಅಂದರೆ ಅಪ್ಪ ಅಪ್ಪ ಬೈದಿರಲಿ, ಅಪ್ಪ ಜಗಳ ಆಡಿರಲಿ, ಆಸ್ತಿ ಕೊಡದೇ ಇರಲಿ, ಯಾವುದಕ್ಕೋ ಮಾರಾಟ ಮಾಡಲಿ, ಯಾವುದೋ ಒಂದು ಸಂಸ್ಥೆಗೆ ಅವನು ದತ್ತಿ ಡೊನೇಷನ್ ಅಂತ ಬರೆದಿರಲಿ, ಬಿಲ್ ಬರೆದಿರಲಿ, ಆದರೂ ಜನರೆದುರಿಗೆ ಅಳ್ತೇವಲ್ಲ, ಒಂದಿಷ್ಟು ಕಣ್ಣೀರು ತರ್ಪಣ ಕೊಡ್ತೇವಾ ಇಲ್ವಾ? ಪ್ರಹ್ಲಾದ ಹಾಗಿಲ್ಲ ನೋಡಿ. ಆ ನರಸಿಂಹದೇವರ ತೊಡೆಯ ಮೇಲೆ ಅಪ್ಪನ ಹೆಣ ಕಂಡ್ರೆ ಅವನು ಬೇಜಾರದಲ್ಲಿಲ್ಲ, ಅವನು ಆನಂದವಾಗಿದ್ದಾನೆ. ಪ್ರಹ್ಲಾದ ಉವಾಚ ಅಂತ, ಹ್ಲಾದ ಅಂದರೆ ಆನಂದ, ಪ್ರಕೃಷ್ಟವಾದ ಆನಂದ ಅಂತಂದರೆ ಒಳಗೊಂದು ಹೊರಗೊಂದು ಅದರದ್ದು ಪ್ರಕೃಷ್ಟ ಆಗುವುದಿಲ್ಲ. ಅದಕ್ಕೆ ನಾವೆಲ್ಲ ಒಳಗಿಂದ ಸುಖ ಇರ್ತದೆ, ಹೊರಗಿಂದ ದುಃಖ ಇರ್ತದೆ, ಒಳಗಿಂದ ಖುಷಿ ಇರ್ತದೆ, ಹೊರಗಿಂದ ಅಳುತ್ತೇವೆ. ಪ್ರಹ್ಲಾದರಾಜರದ ಹಾಗಲ್ಲ, ಒಳಗೆ ಹೊರಗೆ ಎಲ್ಲ ಒಂದೇ. ಪ್ರಕೃಷ್ಟ ಹ್ಲಾದ ಯಸ್ಯ, ಒಳ್ಳೆಯ ಖುಷಿಯಾದ ಹ್ಲಾದ, ಅಲ್ಲಿ ದುಃಖ ಮಿಶ್ರಿತವಾದ ಆನಂದ ಅಲ್ಲ, ಒಳಗಿಂದ ಕಶ್ಮಲ ಇಲ್ಲ, ಯಾವುದೇ ಮಲ ಇಲ್ಲ, ಪ್ರಕೃಷ್ಟವಾದ ಹ್ಲಾದ. ತುಂಬ ಆನಂದದಿಂದ ಪ್ರಹ್ಲಾದರಾಜರು ಈ ಸ್ತೋತ್ರವನ್ನು ಹೇಳ್ತಾರೆ. ನಮಗೊಂದು ಪಾಠ, ಯಾವುದೇ ಒಂದು ಸ್ತೋತ್ರ ಒಂದು ನಾಲ್ಕು ಶ್ಲೋಕ ಹೇಳಿ, ಹೇಳುವಷ್ಟದನ್ನು ಚೆನ್ನಾಗಿ ಹೇಳಿ ಅಂತ ನಮ್ಮ ಆಚಾರ್ಯರು ಸದಾಚಾರ ಸ್ಮೃತಿಯಲ್ಲಿ ನಮಗಿದನ್ನು ಹೇಳಿದ್ದಾರೆ. ಸಹಸ್ರ ಪರಮಾಂ ದೇವೀಂ, ಸಾವಿರ ಗಾಯತ್ರಿ ಮಾಡಿ. ನಮ್ಮ ಮುಖ ನೋಡಿದರು ಆಚಾರ್ಯರು, ಇಷ್ಟೇ ಚಿಕ್ಕದಾಗಿತ್ತು, ಸ್ವಲ್ಪ ಕಡಿಮೆ ಮಾಡಿದ್ರು ನಂಬರ್. ಶತಮಧ್ಯಾಂ, ಸಾವಿರದಿಂದ ಒಂಬೈನೂರಲ್ಲ, ಎಂಟುನೂರಲ್ಲ, ನೂರಕ್ಕೆ ಒಂದು ಒಂದು ಝೀರೋನ ತೆಗೆದರು. ಮುಖ ನೋಡಿದರು, ಇನ್ನೂ ಸ್ವಲ್ಪ ಬಾಡಿತ್ತು. ದಶಾವರ, ಖುಷಿಯಲ್ಲಿದ್ದ, ಚೂರು ಕಣ್ಣಿತ್ತು, ಇಲ್ಲ ಇನ್ನು ಕಡಿಮೆ ಇಲ್ಲ ಅಂತ ಹೇಳಿದ್ರು, ಇಷ್ಟು ಮಾಡಲೇಬೇಕು, ಕಂಪಲ್ಸರಿ ಇದು ಅಂತ ಹೇಳಿದರು. ಅಂದರೆ ಆ ಏನು ಸಾವಿರ ಹೇಳೋದು ಅಥವಾ ಹತ್ತು ಹೇಳೋದು, ಅದು ಏನಿರಬೇಕಂದ್ರೆ ಹೇಳುವಾಗ ಅಷ್ಟು ಹೊತ್ತು ಒಂದೇ ಫೀಲಿಂಗ್, ಒಂದೇ ಭಾವನೆ ನಮ್ಮಲ್ಲಿರಬೇಕು. ಆನಂದವಾಗಿ ಅದನ್ನು ಎಂಜಾಯ್ ಮಾಡಿ ಹೇಳಬೇಕು ಅದನ್ನು. ಅದು ಅಯ್ಯೋ ಮಾಡಬೇಕಲ್ಲ, ಇನ್ನೂ ಮುಗಿಲಿಲ್ಲ ಇನ್ನೂ ಮುಗಿಲಿಲ್ಲ, ಕೆಲವು ಸಲ ಐದಾರು ಒಟ್ಟಿಗೆ ಬಿಡಿಸೋದು ಹೀಗೆಲ್ಲ ಇಲ್ಲ ಅಲ್ಲಿ, ಅದು ಖುಷಿಯಲ್ಲಿ ಹೇಳಬೇಕು. ಅದಕ್ಕೆ ಪ್ರಹ್ಲಾದ ಉವಾಚ, ನಮ್ಮ ಸಂಧ್ಯಾವಂದನೆ ಹೇಗಿರಬೇಕು ಅಂತಂದರೆ ಪ್ರಹ್ಲಾದ ಉವಾಚ, ಪ್ರಹ್ಲಾದರಾಗಿ ನಾವು ಸಂಧ್ಯಾವಂದನೆ ಮಾಡಬೇಕು. ಯಾರೋ ಬೈತಾರೆ, ಯಾರ್ದೋ ಒತ್ತಡ, ನೋಡು ಪಕ್ಕ ಎದುರಿನ ಮನೆಯವನಿಗೆ ಗೊತ್ತಾಗಬೇಕು. ಒಂದು ತಂಬಿಗೆ ನೀರು ಚೆಲ್ಲಿದರೆ ಅಬ್ಬಾ ಎಷ್ಟು ಸಂಧ್ಯಾವಂದನೆ ಮಾಡಿದ್ದಾರೆ, ಒಂದು ತಂಬಿಗೆ ನೀರು ಸಂಧ್ಯಾವಂದನೆ ಮಾಡಿದ್ದಾರೆ, ಅದಲ್ಲ ಲೆಕ್ಕ. ನಾವು ಕಣ್ಣಲ್ಲಿ ಎಷ್ಟು ನೀರು ಬಂತು, ಎಷ್ಟು ಆನಂದ ಆಯಿತು ನಮಗೆ, ಅದರ ಮೇಲೆ ಅದಕ್ಕೆ ಮಾರ್ಕ್ ಬೀಳುವಂತಹದ್ದು. ಹಾಗಾಗಿ ನಮ್ಮ ಯಾವುದೇ ಒಂದು ಸಂಧ್ಯಾವಂದನೆ ಇರಬಹುದು ಅಥವಾ ದೇವರ ಸ್ತೋತ್ರಗಳು ಹೇಳುವುದಿರಬಹುದು, ವಿಷ್ಣು ಸಹಸ್ರನಾಮ, ವಾಯುಸ್ತುತಿ ಅಥವಾ ರಾಯರ ಸ್ತೋತ್ರ ಅಥವಾ ವ್ಯಾಸರಾಜರ ಸ್ತೋತ್ರ, ಯಾವುದೇ ನಾವು ಹೇಳುವಾಗ ಪ್ರಹ್ಲಾದ ಉವಾಚ ಈ ನುಡಿಯನ್ನು ತಲೆಯಲ್ಲಿ ಇಟ್ಟುಕೊಂಡ್ರೆ ನಾನು ಎಷ್ಟು ನನ್ನ ಸ್ತೋತ್ರಗಳಿಗೆ ಮಾರ್ಕ್ ಬೀಳುತ್ತೆ, ನಾವು ಎಲ್ಲಿ ಜಾರಿದ್ದೇನೆ ಅಂತ ನಮಗೇ ಗೊತ್ತಾಗುತ್ತೆ. ಹಾಗಾಗಿ ನಮ್ಮ ಎಲ್ಲ ಆಹ್ನಿಕಗಳು, ಎಲ್ಲ ಕ್ರಿಯೆಗಳು ಅದು ಹೇಗಿರಬೇಕು ಅಂದರೆ ಯಾಂತ್ರಿಕವಾಗಿ ಇರಬಾರದು. ನಮ್ಮಲ್ಲೆಲ್ಲ ಹಾಗೇನೆ ಒಂದು ಪೂಜೆ ಪೂಜೆ ಆಗಬೇಕಾದ್ರೆ ಗಂಟೆ ಬಾರಿಸಬೇಕು ರೀ, ಯಾರ್ರೀ ಗಂಟೆ ಬಾರಿಸ್ತಾರೆ, ರಗಳೆ ನಮಗೆ. ಅದಕ್ಕೊಂದು ಮಿಷನ್ ಸಿಕ್ಕಿದೆ, ಆ ಬಟನ್ ಒತ್ತಿದರೆ ಅದು ಡಗಡಗಡಗ ಗಂಟೆ ಬಾರಿಸ್ತದೆ, ಚೆಂಡೆ ಬಾರಿಸ್ತದೆ, ತಾಳ ಬಾರಿಸ್ತದೆ, ಎಲ್ಲ ಅದು ಮಾಡಿ ಬಿಡ್ತದೆ. ಅದು ಆರಾಮಾಯ್ತಾ, ಒಂದು ಗಂಟೆ ಬಾರಿಸಿದು ಉಳೀತಾ. ಯಾರೋ ಒಬ್ಬರು ಕೇಳಿದರು, ಏನ್ರೀ ಪೂಜೆಗೆ ಗಂಟೆ ಬಾರಿಸಬೇಕು, ಮತ್ತೆ ಈ ನಗಾರಿ ಎಲ್ಲ ಈ ಮಿಷನ್ನಿದ್ದು ಯಾಂತ್ರಿಕವಾದ್ದು ಏನು ಅಂತ. ಯಾರೋ ಒಬ್ಬರು ಇನ್ನೊಬ್ಬರು ಹೇಳಿದರು, ನಿನ್ನ ಯಾಂತ್ರಿಕ ಪೂಜೆಗೆ ಈ ಯಾಂತ್ರಿಕ ಗಂಟೆ ಸಾಕು ನಿನಗೆ ಅಂತ ಹೇಳಿದರು. ನಮ್ಮದು ಹಾಗಿರಬಾರದು, ನಮ್ಮದು ಯಾಂತ್ರಿಕ ಅಲ್ಲ, ಮಾಂತ್ರಿಕವಾಗಿ ಅದು ಆನಂದಮಯವಾಗಿ ಅದನ್ನು ನಾವು ಮಾಡಬೇಕಾದ ನಮ್ಮ ಸ್ತೋತ್ರ, ಪೂಜೆ, ಪುನಸ್ಕಾರಗಳೆಲ್ಲ ನಡೆಯಬೇಕು ಅನ್ನೋದನ್ನು ಈ ಪ್ರಹ್ಲಾದ ಉವಾಚ ಅದರಿಂದ ನಾವು ಚಿಂತನೆ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಪ್ರವಚನವನ್ನು ಕೃಷ್ಣಾರ್ಪಣ.